ಹುರುಳಿಯನ್ನು ನಾವು ಬಳಸೋದ್ರಿಂದ ನಮ್ಮ ಆರೋಗ್ಯದ ಮೇಲೆ ಏನೇನು ಪರಿಣಾಮ ಬೀರುತ್ತೆ ಗೊತ್ತಾ? ಈ ಮಾಹಿತಿನ ತಿಳ್ಕೊಬೇಕಂತ ಹೇಳಿದರೆ ಈ ವಿಡಿಯೋನ ಕೊನೆ ತನಕ ನೋಡಿ. ಹಾಗೆ ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ, ಹಾಗೆ ನನ್ನ ಫೇಸ್ಬುಕ್ ಪೇಜನ್ನು ಕೂಡ ಫಾಲೋ ಮಾಡಿ. ಹುರುಳಿ ಕಾಳುಗಳನ್ನು ನಾವು ಬೇರೆ ಬೇರೆ ಥರದಲ್ಲಿ ಬಳಸ್ತೀವಿ ಅಲ್ವಾ, ಒಂದಲ್ಲ ಒಂದು ರೀತಿಯಲ್ಲಿ ಯಾವಾಗಲೂ ಬಳಸ್ತೀವಿ. ಅದರಲ್ಲೂ ಚಳಿಗಾಲದಲ್ಲಂತೂ ಮಿಸ್ ಮಾಡ್ದೇ ಬಳಸಲೇಬೇಕು. ಯಾಕೆ ಗೊತ್ತಾ? ಈ ಹುರುಳಿಯಲ್ಲಿ ನಮಗೆ ಅನೇಕ ರೀತಿಯ ಪೋಷಕಾಂಶಗಳು ಸಿಗ್ತವೆ, ಪ್ರೋಟೀನ್ ಸಿಗುತ್ತೆ ಹೇರಳವಾಗಿ, ಇನ್ನು ಕ್ಯಾಲ್ಶಿಯಂ ಇರುತ್ತೆ, ಹಾಗೆಯೇ ಕೊಬ್ಬಿನಂಶ ಕೂಡ ತುಂಬಾನೇ ಕಡಿಮೆ ಇರುತ್ತೆ ಅಂತಲೇ ಹೇಳಬಹುದು. ಇನ್ನು ಚಳಿಗಾಲದಲ್ಲಿ ಇದರ ಸೇವನೆ ಯಾಕೆ ಮಾಡಬೇಕು ಅಂತ ಹೇಳಿದ್ರೆ, ಚಳಿಗಾಲದಲ್ಲಿ ವಾತಾವರಣ ತುಂಬಾನೇ ಥಂಡಿ ಇರುತ್ತೆ ಅಲ್ವಾ, ಶೀತ ಜಾಸ್ತಿ ಇರುತ್ತೆ. ಹಾಗಿರುವಾಗ ನಮ್ಮ ದೇಹವನ್ನ ಬೆಚ್ಚಗೆ ಇಟ್ಕೊಳ್ಬೇಕಾಗಿರುತ್ತೆ. ದೇಹದ ಉಷ್ಣತೆಯನ್ನ ಜಾಸ್ತಿ ಮಾಡ್ಕೊಳ್ಳೋದಕ್ಕೆ ಕೂಡ ಈ ಹುರುಳಿ ಸಹಾಯ ಮಾಡುತ್ತೆ ನಮಗೆ. ಇನ್ನು ಕೆಲವೊಬ್ಬರಿಗೆ ಪದೇ ಪದೇ ಯೂರಿನ್ ಇನ್ಫೆಕ್ಷನ್ ಎಲ್ಲ ಆಗ್ತಾ ಇರುತ್ತೆ, ಕಿಡ್ನಿಯಲ್ಲಿ ಸ್ಟೋನ್ ಆಗೋದು, ಇನ್ಫೆಕ್ಷನ್ ಆಗೋದು ಆಗ್ತಾ ಇರುತ್ತಲ್ವ, ಅಂಥವ್ರಿಗೆ ಕೂಡ ಒಂದು ಬೆಸ್ಟ್ ಮನೆಮದ್ದು ಹುರುಳಿ ಅಂತ ಹೇಳಬಹುದು. ಇದರಿಂದ ಸೂಪ್ ಥರ ಮಾಡಿ ಕುಡಿಬಹುದು, ಅಥವಾ ನಾವು ನಾರ್ಮಲ್ ಆಗಿ ಸಾರೆಲ್ಲ ಮಾಡ್ತೀವಲ್ಲ ಆ ಥರ ಮಾಡಿ ಕೂಡ ಬಳಸಬಹುದು. ಹಾಗೆಯೇ ಯಾರು ಅಸ್ತಮ ಸಮಸ್ಯೆಯಿಂದ ಬಳಲ್ತಾ ಇರ್ತಾರೆ ಅಂಥವ್ರಿಗೆ ಕೂಡ ತುಂಬಾನೇ ಒಳ್ಳೆಯದು ಈ ಹುರುಳಿ ಕಾಳುಗಳು. ಹುರುಳಿ ಕಾಳನ್ನು ನೆನೆಸಿ ಬೇಯಿಸ್ಕೊಂಡು ಆ ಕಾಳಿಗೆ ಸ್ವಲ್ಪ ಕಾಳುಮೆಣಸಿನ ಪುಡಿ ಹಾಗೆಯೇ ಸ್ವಲ್ಪ ಬೇಕಂದ್ರೆ ಉಪ್ಪನ್ನು ಹಾಕ್ಕೊಂಡು ಸೇವನೆ ಮಾಡಬಹುದು. ಇದರಿಂದಾಗಿ ಉಸಿರಾಟ ಸರಾಗವಾಗಿ ಆಗೋದಕ್ಕೆ ಸಹಾಯ ಆಗುತ್ತೆ. ಹಾಗಾಗಿ ಅಸ್ತಮ ಸಮಸ್ಯೆ ಇರೋರಿಗೆ ಇದೊಂದು ಬೆಸ್ಟ್ ಮನೆಮದ್ದು ಅಂತಲೇ ಹೇಳಬಹುದು. ಇನ್ನು ಕೆಲವೊಬ್ಬರಿಗೆ ಶೀತ, ಕೆಮ್ಮು, ಕಫ ಎಲ್ಲ ಟೈಮಲ್ಲೂ ಪದೇ ಪದೇ ಕಾಡುತ್ತೆ ಅಲ್ವಾ, ಅದರಲ್ಲೂ ವೆದರ್ ತುಂಬ ಚೇಂಜಸ್ ಆಗ್ತಾ ಇರುವಾಗ ವೈರಲ್ ಇನ್ಫೆಕ್ಷನ್ ಎಲ್ಲ ಕೂಡ ಕಾಡ್ತಾ ಇರುತ್ತೆ. ಸೊ ಆ ಸಮಯದಲ್ಲಿ ಕೂಡ ನಾವು ಹುರುಳಿಯನ್ನು ಆದಷ್ಟು ಬಳಸೋದು ತುಂಬಾನೇ ಒಳ್ಳೆಯದು. ಶೀತವನ್ನು ಕಡಿಮೆ ಮಾಡ್ಕೊಳ್ಳೋದಕ್ಕೆ, ಕಫವನ್ನು ಕರಗಿಸೋದಕ್ಕೆ ಕೂಡ ಸಹಾಯ ಮಾಡುತ್ತೆ ಇದು. ಇದನ್ನು ನಾವು ಅಡುಗೆಯಲ್ಲಿ ಬಳಸ್ಕೊಳ್ಬಹುದು, ಚಟ್ನಿ ಮಾಡಬಹುದು, ಸಾರು ಮಾಡಬಹುದು, ಇಲ್ಲ ಸೂಪ್ ಥರ ಮಾಡಿ ಬಳಸಬಹುದು. ಹಾಗೆಯೇ ಹುರುಳಿ ಕಾಳುಗಳನ್ನು ಕೂಡ ನಾವು ಹಾಗೆಯೇ ಸೇವನೆ ಕೂಡ ಮಾಡಬಹುದು. ಅದೇ ರೀತಿಯಲ್ಲಿ ಇದರಲ್ಲಿ ಕೊಬ್ಬಿನ ಅಂಶ ಕಡಿಮೆ ಇರುತ್ತೆ, ಹಾಗಾಗಿ ನಮ್ಮ ಹೃದಯದ ಆರೋಗ್ಯಕ್ಕೆ ತುಂಬಾನೇ ಒಳ್ಳೆಯದು. ದೇಹದಲ್ಲಿ ಕೆಟ್ಟ ಕೊಲೆಸ್ಟ್ರಾಲ್ ಜಾಸ್ತಿ ಆಗದೆ ಇರೋ ಥರ ನೋಡ್ಕೊಳ್ಳೋದಕ್ಕೆ ಕೂಡ ಸಹಕಾರಿ ಇದು. ಇನ್ನು ಯಾರು ಡಯಾಬಿಟಿಕ್ ಪೇಷಂಟ್ ಇರ್ತಾರೆ, ದೇಹದಲ್ಲಿ ರಕ್ತದಲ್ಲಿ ಸಕ್ಕರೆ ಪ್ರಮಾಣ ತುಂಬಾನೇ ಜಾಸ್ತಿ ಇರುತ್ತೆ, ಅಂಥವರಿಗೆ ಕೂಡ ತುಂಬಾನೇ ಒಳ್ಳೆಯದಿದು. ಇದನ್ನು ಆದಷ್ಟು ಅಡುಗೆಯಲ್ಲಿ ಬಳಸೋದ್ರಿಂದ ರಕ್ತದಲ್ಲಿನ ಸಕ್ಕರೆ ಪ್ರಮಾಣವನ್ನು ನಿಯಂತ್ರಣದಲ್ಲಿ ಇರಿಸಿಕೊಳ್ಳೋದಕ್ಕೆ ಸಹಾಯ ಮಾಡುತ್ತೆ. ಹಾಗೆಯೇ ಇದರಲ್ಲಿ ಫೈಬರ್ ಕಂಟೆಂಟ್ ಅಥವಾ ನಾರಿನಂಶ ಕೂಡ ಹೇರಳವಾಗಿ ಸಿಗುತ್ತೆ ನಮಗೆ. ಹಾಗಾಗಿ ನಾವು ಇದರ ಸೇವನೆಯನ್ನ ಮಾಡೋದ್ರಿಂದ ಜೀರ್ಣ ಸಂಬಂಧಿ ಸಮಸ್ಯೆಗಳನ್ನು ದೂರ ಇಡೋದಕ್ಕೆ ಕೂಡ ಸಹಾಯ ಆಗುತ್ತೆ. ಇನ್ನು ಯಾರು ಮಲಬದ್ಧತೆ ಅಥವಾ ಕಾನ್ಸ್ಟಿಪೇಷನ್ ಸಮಸ್ಯೆಯಿಂದ ಬಳಲ್ತಾ ಇರ್ತಾರೆ ಅಂಥವರಿಗೆ ಕೂಡ ತುಂಬಾನೇ ಒಳ್ಳೆಯದು, ಆ ಸಮಸ್ಯೆಯನ್ನು ದೂರ ಇಡೋದಕ್ಕೆ ಸಹಕಾರಿ ಇದು. ನಾವು ಇದನ್ನ ಯಾವುದೋ ಒಂದು ಮನೆಮದ್ದು ರೂಪದಲ್ಲಿ ಬಳಸಬೇಕಂತ ಕೂಡ ಇಲ್ಲ, ವಾರಕ್ಕೆ ಒಂದು ಸರಿ ಅಥವಾ ಎರಡು ವಾರಕ್ಕೆ ಒಮ್ಮೆ ಆದರೂ ಯಾವುದಾದ್ರೂ ಆಹಾರ ರೂಪದಲ್ಲಿ ನಾವು ಇದನ್ನು ಅಡುಗೆಯಲ್ಲಿ ಬಳಸ್ಕೊಳ್ಬಹುದು. ಇದರಿಂದ ಈ ಆರೋಗ್ಯ ಸಮಸ್ಯೆಗಳನ್ನು ದೂರ ಇಡೋದಕ್ಕೆ ಸಹಾಯ ಆಗುತ್ತೆ. ಎಲ್ಲ ರೀತಿಯ ಪೋಷಕಾಂಶಗಳು ಕೂಡ ಸಿಗ್ತವೆ ನಮಗೆ. ನೋಡಿದ್ರಲ್ಲ ಹುರುಳಿ ಕಾಳುಗಳನ್ನು ನಾವು ಯಾಕೆ ಬಳಸಬೇಕು ಅಂತ ಹೇಳಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ನಾಳೆ ಇನ್ನೊಂದು ಹೊಸ ವಿಡಿಯೋದೊಂದಿಗೆ ಮತ್ತೆ ಬರ್ತೀನಿ. Thank you.